TrendPod AI ಜಗತ್ತಿಗೆ ಸುಸ್ವಾಗತ. ಇವತ್ತು ನಾವು ಒಂದು ಸ್ವಲ್ಪ ಗಂಭೀರವಾದ ಆದರೆ ತುಂಬನೇ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ಇದು ಸೋಷಿಯಲ್ ಮೀಡಿಯಾ, ಇನ್ಫ್ಲೂಯೆನ್ಸರ್ಸ್, ಆಮೇಲೆ ರಾಷ್ಟ್ರೀಯ ಭದ್ರತೆ ಇವೆಲ್ಲವನ್ನು ಬೆಸೆಯುವ ಒಂದು ಪ್ರಕರಣ.
ಹೌದು, ಇತ್ತೀಚೆಗೆ ನಡೆದ ಒಂದು ಬಂಧನ ಇದೆಯಲ್ಲ, ಇದು ಪಾಕಿಸ್ತಾನದ ಬೇಹುಗಾರಿಕೆ ಸಂಸ್ಥೆ ಅಂದ್ರೆ ISI ಭಾರತದಲ್ಲಿ ಬೇಹುಗಾರಿಕೆ ನಡೆಸೋಕೆ ಏನಾದರೂ ಹೊಸ ದಾರಿಗಳನ್ನ ಹುಡುಕ್ತಾ ಇದೆಯಾ ಅನ್ನೋ ಪ್ರಶ್ನೆ ಎತ್ತಿದೆ.
ನಾವು ಮಾತಾಡ್ತಿರೋದು ಜ್ಯೋತಿ ಮಲಹೊತ್ರಾ ಬಗ್ಗೆ. ಇವರೊಬ್ರು ಟ್ರಾವೆಲ್ ಬ್ಲಾಗರ್, ಯೂಟ್ಯೂಬರ್. ಇವರ ಮೇಲೆ ಈಗ ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿದ ಆರೋಪ ಹೊರಿಸಲಾಗಿದೆ. ಹರಿಯಾಣದಲ್ಲಿ ಬಂಧನ ಆಗಿದೆ. ಕೇಳೋಕೆ ಒಂಥರ ವಿಚಿತ್ರ ಅಲ್ವಾ?
ಹೌದು, ಖಂಡಿತವಾಗ್ಲು. ಯಾಕಂದ್ರೆ ಇದು ನಾವು ಸಾಮಾನ್ಯವಾಗಿ ಕೇಳೋ ISI ತಂತ್ರಗಳಿಗಿಂತ ಸ್ವಲ್ಪ ಬೇರೆ ಥರ ಕಾಣ್ತಾ ಇದೆ. ಅಂದ್ರೆ ಮೊದಲೆಲ್ಲ ನಾವು ಹನಿ ಟ್ರ್ಯಾಪ್ ಬಗ್ಗೆ ಜಾಸ್ತಿ ಕೇಳ್ತಿದ್ವಿ, ಅಂದ್ರೆ ಗೊತ್ತಲ್ಲ, ಆಕರ್ಷಣೆ ಬಳಸಿ ಮಾಹಿತಿ ಕದಿಯೋದು. ಆದರೆ ಇದು ಬೇರೆನೇ ಕತೆ.
ಸ್ವಲ್ಪ ಡೀಟೇಲ್ಸ್ ನೋಡೋಣ. ಜ್ಯೋತಿ ಮಲಹೊತ್ರಾ ಅವರ ಯೂಟ್ಯೂಬ್ ಚಾನೆಲ್ ಹೆಸರು ಟ್ರಾವೆಲ್ ವಿತ್ ಜೂ. ಅದಕ್ಕೆ ಸುಮಾರು 3 ಲಕ್ಷ ಚಂದಾದಾರರಿದ್ರು. ಇನ್ಸ್ಟಾಗ್ರಾಮ್ನಲ್ಲಂತೂ 13 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್. ಇದು ದೊಡ್ಡ ಸಂಖ್ಯೆನೇ.
ಹೌದು, ಇಲ್ಲಿಯೇ ಈ ವಿಷಯದ ಗಂಭೀರತೆ ಇರೋದು ನೋಡಿ. ಇಷ್ಟೊಂದು ಜನರನ್ನು ತಲುಪೋ ಸಾಮರ್ಥ್ಯ ಇರೋ ವ್ಯಕ್ತಿಗಳು ಕೇವಲ ಟ್ರಾವೆಲ್ ಬಗ್ಗೆ ಮಾತಾಡಿದ್ರೂ ಅವರ ಮಾತು, ಅವರ ನಿಲುವುಗಳು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ಬೋದು.
ಆರೋಪ ಏನು ಹೇಳುತ್ತೆ ಅಂದ್ರೆ, ಮಲ್ಹೋತ್ರಾ ಒಬ್ಬ ಪಾಕಿಸ್ತಾನಿ ಗುಪ್ತಚರ ಅಧಿಕಾರಿಯ ಜೊತೆ ಸಂಪರ್ಕದಲ್ಲಿದ್ರು ಅಂತ. ಅಷ್ಟೇ ಅಲ್ಲ, ಅವರ ಜೊತೆ ಇಂಡೋನೇಷ್ಯಾದ ಬಾಲಿಗೂ ಹೋಗಿದ್ರು ಅಂತ ಕೂಡ ಹೇಳ್ತಿದ್ದಾರೆ. ಆಮೇಲೆ ವಾಟ್ಸ್ಆಪ್, ಟೆಲಿಗ್ರಾಮ್, ಸ್ನ್ಯಾಪ್ಚಾಟ್ ಇವುಗಳ ಮೂಲಕ ಏನೋ ಸೂಕ್ಷ್ಮ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ ಅನ್ನೋದು ತನಿಖಾಧಿಕಾರಿಗಳ ಸಂಶಯ.
Haryana ಪೊಲೀಸರು ಹೇಳೋ ಹಾಗೆ ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆ ಅಲ್ಲ. ಮಲ್ಹೋತ್ರಾ ಬೇರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಜೊತೆನೂ ಕಾಂಟ್ಯಾಕ್ಟ್ನಲ್ಲಿದ್ರು ಅಂತ ಗೊತ್ತಾಗಿದೆ. ಅವರಲ್ಲಿ ಕೆಲವರಿಗೂ ಈ ಪಾಕಿಸ್ತಾನಿ ಗುಪ್ತಚರ ಸಂಪರ್ಕ ಇರಬಹುದು ಅನ್ನೋ ಅನುಮಾನ ಇದೆ. ಹಿಸಾರ್ SP ಹೇಳಿದ ಒಂದು ಮಾತು ಗಮನಿಸಿ, ಅವರು ಈಕೆನ ಒಂದು ಆಸ್ತಿಯಾಗಿ, ಅಸೆಟ್ ಬಳಸ್ತಿದ್ರು ಅಂತ. ಅಂದ್ರೆ ಇದೇನೋ ಸಡನ್ ಆಗಿ ಆಗಿದ್ದಲ್ಲ, ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿ ನಂಬಿಕೆ ಗಳಿಸಿ ಬಳಸ್ಕೊಳ್ಳೋ ಪ್ರಯತ್ನ ಇರಬಹುದು.
ಓ, ಹಾಗಾದ್ರೆ ಈ ನೆಟ್ವರ್ಕ್ ಇನ್ನೂ ದೊಡ್ಡದಿರ್ಬೋದು. ಇದು ಕೇವಲ ಹರಿಯಾಣಕ್ಕೆ ಸೀಮಿತ ಅಲ್ಲ ಅನ್ಸುತ್ತೆ.
ಹೌದು, ತನಿಖೆ ಒಡಿಶಾದ್ವರೆಗೂ ಹೋಗಿದೆ ಅಂತ ಮಾಹಿತಿ ಇದೆ. ಪುರಿಯ ಒಬ್ಬ ಯೂಟ್ಯೂಬರ್ ಮೇಲೂ ಈಗ ನಿಗಾ ಇಟ್ಟಿದ್ದಾರಂತೆ. ಯಾಕಂದ್ರೆ ಮಲ್ಹೋತ್ರಾ ಸೆಪ್ಟೆಂಬರ್ 2024ರಲ್ಲಿ ಪುರಿಗೆ ಭೇಟಿ ಕೊಟ್ಟ ನಂತರ ಆ ಯೂಟ್ಯೂಬರ್ ಕರ್ತಾರ್ಪುರ ಕಾರಿಡಾರ್ಗೆ ಹೋಗಿದ್ರು ಅಂತೆ. ಇದು ಸುಮ್ಮನೆ ಕಾಕತಾಳೀಯನಾ ಅಥವಾ ಇದರ ಹಿಂದೆ ಏನಾದರೂ ಲಿಂಕ್ ಇದೆಯಾ ಅನ್ನೋದು ಆ ತನಿಖೆಯಿಂದ ಗೊತ್ತಾಗಬೇಕು.
ಸರಿ, ಈಗ ನೀವು ಹೇಳ್ದ ಹಾಗೆ ISI ತಂತ್ರ ಬದಲಾಗ್ತಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಹಿಂದೆಲ್ಲ ಹನಿ ಟ್ರ್ಯಾಪ್ ಮುಖ್ಯವಾಗಿತ್ತು ಅಂದ್ರಿ.
ಮಾಹಿತಿಗೆ ಆಕ್ಸೆಸ್ ಇರೋರನ್ನ ಟಾರ್ಗೆಟ್ ಮಾಡ್ತಿದ್ರು. ಉದಾಹರಣೆಗೆ ಆ ಬ್ರಹ್ಮೋಸ್ ವಿಜ್ಞಾನಿ ನಿಶಾಂತ್ ಅಗರ್ವಾಲ್ ಕೇಸ್ ನೆನಪಿರ್ಬೋದು. ಅಲ್ಲಿ ಸೇಜಲ್ ಅನ್ನೋ ಫೇಕ್ ಫೇಸ್ಬುಕ್ ಪ್ರೊಫೈಲ್ ಬಳಸಿ ಬಲೆಗೆ ಬೀಳಿಸಿದ್ರು.
ಹೌದು, ಅದು ನೆನಪಿದೆ. ಅದು ಒಂಥರ ಸೀಕ್ರೆಟ್ ಆಪರೇಷನ್. ಆದರೆ ಇಲ್ಲಿ ಪಬ್ಲಿಕ್ ಫಿಗರ್ ಆಗಿರೋ, ಲಕ್ಷಾಂತರ ಫಾಲೋವರ್ಸ್ ಇರೋ ಇನ್ಫ್ಲೂಯೆನ್ಸರ್ಸ್ನ ಬಳಸೋದು, ಇದು ಹೇಗೆ ಬೇರೆ? ಇದರ ರಿಸ್ಕ್ ಏನು?
ಇದು ಬಹುಶಃ ಇನ್ನೂ ಡೇಂಜರಸ್ ತಂತ್ರ ಇರ್ಬೋದು. ಯಾಕೆಂದ್ರೆ ನೋಡಿ, ಮೊದಲನೇದಾಗಿ ಇಷ್ಟು ಫಾಲೋವರ್ಸ್ ಇರೋರು ಸುಲಭವಾಗಿ ತಪ್ಪು ಮಾಹಿತಿಯನ್ನ ಅಥವಾ ಪ್ರೊಪಗ್ಯಾಂಡವನ್ನ ಹರಡಬಹುದು. ಅವರ ಮಾತುಗಳಿಗೆ ಒಂದು ತೂಕ ಇರುತ್ತೆ. ಎರಡನೇದಾಗಿ, ಅವರ ಈ ಟ್ರಾವೆಲರ್ ಅಥವಾ ಬ್ಲಾಗರ್ ಇಮೇಜ್ ಇದೆಯಲ್ಲ, ಅದು ಅವರಿಗೆ ಕೆಲವು ಸೂಕ್ಷ್ಮ ಜಾಗಗಳಿಗೆ ಹೋಗೋಕೆ, ಅಲ್ಲಿ ಮಾಹಿತಿ ಕಲೆ ಹಾಕೋಕೆ ಸಹಾಯ ಮಾಡ್ಬೋದು. ಯಾರೂ ಅಷ್ಟು ಸುಲಭವಾಗಿ ಅನುಮಾನ ಪಡಲ್ಲ ಅಲ್ವಾ?
ಓ ಹೌದು, ನಿಜ. ಒಂದು ನಕಲಿ ಪ್ರೊಫೈಲ್ಗಿಂತ ಎಲ್ರಿಗೂ ಗೊತ್ತಿರೋ, ನಂಬಿಕೆ ಇರೋ ವ್ಯಕ್ತಿ ಹೇಳೋ ಮಾತಿಗೆ ಹೆಚ್ಚು ಬೆಲೆ ಇರುತ್ತೆ.
ಖಂಡಿತ. ಆಮೇಲೆ ಬೇರೆಯವ್ರನ್ನೂ ಇದೇ ಕೆಲಸಕ್ಕೆ ನೇಮಿಸ್ಕೊಳ್ಳೋಕ್ಕೂ ಇವನ್ನ ಬಳಸ್ಬೋದು.
ಒಂದು ಉದಾಹರಣೆ ಹೇಳ್ತಿದ್ರಲ್ಲ ಮಲ್ಹೋತ್ರಾ ಅವರ ವಿಡಿಯೋ ಬಗ್ಗೆ?
ಹೌದು.
ಒಂದು ವಿಡಿಯೋದಲ್ಲಿ ಅವರು ಪಹಲ್ಗಾಮ್ ಅಟ್ಯಾಕ್ ಬಗ್ಗೆ ಮಾತಾಡ್ತಾ ಅದಕ್ಕೆ ಭದ್ರತಾ ವೈಫಲ್ಯವೇ ಕಾರಣ ಅಂತ ಹೇಳಿದ್ರು. ಇದು ಕೇವಲ ಅವರ ಅಭಿಪ್ರಾಯನ ಅಥವಾ ಇದರಲ್ಲಿ ಪಾಕಿಸ್ತಾನದ ನಿರೂಪಣೆಯನ್ನ ಇಲ್ಲಿ ಹರಡೋ ಉದ್ದೇಶ ಇತ್ತ ಅಂತ ಪೊಲೀಸರು ನೋಡ್ತಿದ್ದಾರೆ. ಇದು ನಿಜವೇ ಆದ್ರೆ ISI ಕೇವಲ ಸ್ಪೈಯಿಂಗ್ ಅಷ್ಟೇ ಅಲ್ಲ, ಇನ್ಫಾರ್ಮೇಶನ್ ವಾರ್ಫೇರ್ ಅಂದ್ರೆ ಮಾಹಿತಿ ಯುದ್ಧಕ್ಕೂ ಇನ್ಫ್ಲೂಯೆನ್ಸರ್ಸ್ನ ಬಳಸ್ಕೊಳ್ತಾ ಇದೆ ಅಂತ ಅರ್ಥ.
ಅಂದ್ರೆ ಜನರ ನಂಬಿಕೆಯನ್ನೇ ದುರುಪಯೋಗ ಮಾಡ್ಕೊಳ್ಳೋದು.
ಎಕ್ಸಾಕ್ಟ್ಲಿ. ಫಾಲೋವರ್ಸ್ ತಮ್ಮ ನೆಚ್ಚಿನ ಇನ್ಫ್ಲೂಯೆನ್ಸರ್ಸ್ನ ತುಂಬಾ ನಂಬ್ತಾರೆ. ಆ ನಂಬಿಕೆಯನ್ನೇ ಬಂಡವಾಳ ಮಾಡಿಕೊಂಡು ದೇಶದ ಭದ್ರತೆಗೆ ಧಕ್ಕೆ ತರೋ ಮಾಹಿತಿ ತಗೊಳ್ಳೋದು ಅಥವಾ ದೇಶದೊಳಗೆ ತಪ್ಪು ಅಭಿಪ್ರಾಯಗಳನ್ನ ಸೃಷ್ಟಿ ಮಾಡೋದು, ಇದು ISIನ ಹೊಸ ಆಟ ಆಗಿರಬಹುದು. ಇದು ಹಳೇ ವಿಧಾನಗಳಿಗಿಂತ ಪತ್ತೆ ಹಚ್ಚೋಕೆ ಸ್ವಲ್ಪ ಕಷ್ಟನೂ ಹೌದು, ಹೆಚ್ಚು ಅಪಾಯಕಾರಿನೂ ಹೌದು. ಹಾಗಾದ್ರೆ ನಾವು ನೋಡ್ತಿರೋ ಈ ಜ್ಯೋತಿ ಮಲ್ಹೋತ್ರಾ ಕೇಸ್ ಕೇವಲ ಒಬ್ಬ ವ್ಯಕ್ತಿಯ ಬಂಧನ ಅಲ್ಲ. ಇದು ಈ ಡಿಜಿಟಲ್ ಯುಗದಲ್ಲಿ ಬೇಹುಗಾರಿಕೆ ಹೇಗೆಲ್ಲ ಬದಲಾಗ್ತಿದೆ, ಸೋಷಿಯಲ್ ಮೀಡಿಯಾದ ಪ್ರಭಾವ ಎಷ್ಟಿದೆ, ಅದನ್ನ ಹೇಗೆಲ್ಲ ಮಿಸ್ಯೂಸ್ ಮಾಡಬಹುದು ಅನ್ನೋದಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಇದ್ದ ಹಾಗೆ.
ಹೌದು, ಖಂಡಿತ. ಇದು ಪಬ್ಲಿಕ್ ಒಪಿನಿಯನ್ ಹೇಗೆ ಶೇಪ್ ಆಗುತ್ತೆ, ನಾವು ಆನ್ಲೈನಲ್ಲಿ ಯಾರನ್ನ ನಂಬ್ತೀವಿ, ಆ ನಂಬಿಕೆಯನ್ನ ಬೇರೆ ಕೆಟ್ಟ ಉದ್ದೇಶಗಳಿಗೆ ಹೇಗೆ ಬಳಸ್ಬೋದು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಲೇಬೇಕು.
ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ ನಮ್ಮೆಲ್ಲರ ಆಲೋಚನೆಗೆ. ನಾವು ಆನ್ಲೈನ್ನಲ್ಲಿ ನೋಡಿ ಮೆಚ್ಚೋ ವ್ಯಕ್ತಿತ್ವಗಳು, ಅವರ ನಿಜವಾದ ಉದ್ದೇಶಗಳು, ಇವುಗಳ ನಡುವಿನ ಗೆರೆ ಎಷ್ಟು ತೆಳುವಾಗಿರುತ್ತೆ? ಒಬ್ಬ ವ್ಯಕ್ತಿಯ ಡಿಜಿಟಲ್ ಫುಟ್ಪ್ರಿಂಟ್, ಅವರ ಪ್ರಭಾವ, ಇದನ್ನ ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾಗಿ ಹೇಗೆ ಬಳಸಬಹುದು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಇನ್ನಷ್ಟು ಅಲರ್ಟ್ ಆಗಿರಬೇಕಾದ ಸಮಯ ಇದು ಅನ್ಸುತ್ತೆ.